ಕಚೇರಿಯ ಒಂದು ಸಭೆಯಲ್ಲಿ ಒಬ್ಬ ಇ ಎ ಒಂದು ಆ್ಯಪಿನ ಬಗ್ಗೆ, ಏನು ಅಕ್ರಮ ಸಕ್ರಮದ ಆ್ಯಪ್ ಇದೆ, ಅದರನ್ನು ಅದರ ಬಗ್ಗೆ ವಿರುದ್ಧವಾಗಿ ಧಿಕ್ಕಾರ ಕೂಗಿದ್ದಾನೆ.
ಹ್ಞೂ ಹಾಂ ಇಲ್ಲ, ಇದರ ಬಗ್ಗೆ ಯಾವುದೇ ಅಧಿಕಾರಿ ಕೂಡ ಸರಕಾರದ ಕಾನೂನಿನ ಬಗ್ಗೆ ಧಿಕ್ಕಾರ ಕೂರುವಂಥ ಅಗತ್ಯ ಇಲ್ಲ, ಅವನಿಗೆ ಅಧಿಕಾರ ಕೂಡ ಇಲ್ಲ. ಇದು ನನ್ನ ಗಮನದಲ್ಲಿಲ್ಲ. ಇದನ್ನು ನಾನು ಪರಿಶೀಲನೆ ಮಾಡ್ತೇನೆ. ಎಲ್ಲಾದರೂ ಅಂಥ ವಿಡಿಯೋಗಳು ಇಲ್ಲದ್ರೆ ಅವನು ಮಾತಾಡೋದು ಸಿಕ್ಕಿದರೆ ಅವನನ್ನು ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೇವೆ. ಸರ್ಕಾರ ಈ ಇವರು ಧಿಕ್ಕಾರ ಕೂಗ್ಲಿಕ್ಕೆ ಕಾರಣ ಅಂತ ಹೇಳಿದರೆ ಅವು ನುಂಗುವುದು ಕಡಿಮೆ, ಭ್ರಷ್ಟಾಚಾರ ತಿಂದು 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 ಈಗ ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ನೀವು ಯಾರ ಹತ್ರನೂ ದುಡ್ಡು ತಗೊಳ್ಳದೆ ಮಾಡಬೇಕು ಅಂತ ಹೇಳ್ತೀವಿ.
ಅವರಿಗೆ ಒಮ್ಮೆ ಈ ಹಿಂದೆ ಅವರು ಭ್ರಷ್ಟಾಚಾರದಲ್ಲಿ ಮಾಡಿದ್ದಕ್ಕೆ.
ಆದರೆ ಜನಗಳನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೆದರಿಸಿ ಬದರಿಸಿ ತಗೊಳ್ಳುವಂಥ ಕೆಲಸಗಳು ನಡೀತಿದೆ, ನನ್ನ ಗಮನಕ್ಕೆ ಬಂದಿದೆ. ಮೊನ್ನೆ ಎಲ್ಲ ತಹಸೀಲ್ದಾರರು ಸೇರಿ ಎಲ್ಲ ವಿ ಎಗಳನ್ನು ಸೇರಿ ಮೀಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ಏನಾದರೂ ಹೇಳಿ ನೀವು ದುಡ್ಡು ಕಲೆಕ್ಟ್ ಮಾಡಿದರೆ ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ. ಅಶೋಕ್ ರೈ ಅವರ ಎಮ್ ಎಲ್ ಎ ಅವರ ಹೆಸರು ಅಶೋಕ್ ರೈಗೆ ಶಾರು ಕೊಡಬೇಕಂತ ಯಾವುದೇ ಅಧಿಕಾರಿ ಪುತ್ತೂರಿನಲ್ಲಿ ಬಾಯಿ ಎತ್ತಿದರೆ ನಿನಗೆ ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ, ಹೊಡಿತೇನೆ. ಯಾರೂ ನಾನು ಸಾರ್ವಜನಿಕರ ಹತ್ರ ಹೇಳೋದು, ದಯಮಾಡಿ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅವರು ಎರಡು ದಿವಸ ಫೈಲ್ಗಳನ್ನು ಇಡಬಹುದು, ಮೂರು ದಿವಸ ಫೈಲ್ಗಳನ್ನು ಇಡಬಹುದು, ನಾವು ಬಿಡುಗಡೆ ಮಾಡಿ ಕೊಡ್ತೇವೆ. ನಾವು ಹೇಳಿದ್ರು ನೀವು ದುಡ್ಡು ಕೊಡ್ತೀರಲ್ಲ, ನೀವು ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅವರಿಗೆ ಕ್ಲಿಯರ್ ನಿದರ್ಶನವನ್ನು ಕೊಟ್ಟಿದ್ದೀನಿ.
ಒಂದು ಎಕರೆಗೆ ಎರಡು.